ಇದು ನಮ್ಮ ವ್ಯಾಪ್ತಿಯೊಳಗೆ ಬರಲ್ಲ ಅಂತ ಬರ್ತತಾ ಇಲ್ಲ?
ಏನು?
ಈ ಆಹಾರ ಈ ಆಹಾರ
ಅದೇ ಅದು ಫುಡ್ ಆ್ಯಂಡ್ ಸಿವಿಲ್ ಬರ್ತಾರೆ. ನಾನು ಫುಡ್ ಆ್ಯಂಡ್ ಸೇಫ್ಟಿಗೆ ಬರಲ್ಲ ಅದು.
ಓಕೆ, ನಿಮ್ಗೆ ಬರಲ್ಲ ಬರಲ್ಲ ವೆರಿ ಗುಡ್.
ಬರಲ್ಲ.
ಸ್ವಲ್ಪ ಇದು ಮಾಡ್ರಿ. ಏನ್ ನಿಮ್ದು ನಿಮ್ದು ಏನು ಆಹಾರ ಸುರಕ್ಷತಾ ಅಧಿಕಾರಿ ಅಂದ್ರೆ ಏನರ್ಥ? ಆಹಾರ ಸುರಕ್ಷತೆ ಅಂದ್ರೆ ಏನು? ಫುಡ್ ಸೇಫ್ಟಿ ಅಂದ್ರೆ ಏನರ್ಥ? ಇದು ಫುಡ್ ಹೌದಾ ಅಲ್ಲ?
ಫುಡ್ ಕರೆಕ್ಟ್ ಸರ್, ಆದ್ರೆ ಇದು ಈ ಸಪ್ಲೈ ನಮ್ಗೆ ಕೊಡಲ್ಲ ಸರ.
ಫುಡ್ ಸೇಫ್ಟಿ ಅಂತಂದ್ರೆ ಏನರ್ಥ? ನಾನ್ ಯಾವನ್ ಕೇಳನ್ರಿ, ನೀವು ಸಪ್ಲೈ ಕೊಟ್ಟಿರ ಅಂತ ಕೇಳಿವ. ಫುಡ್ ಅಂಡ್ ಸಿವಿಲ್ ಸಪ್ಲೈ ಐತಲ್ಲ, ಅದರ ಡಿ ಡಿ ಇಲ್ಲಿ ರಿಯಾಜ್ ಅಹಮದ್ ಅಂತ ಆತನ್ ಕರ್ಸಿವಿ, ಮಾತಾಡ್ಸಿವಿ, ಆತಗೆ ಹೇಳಿವಿ ಆ ಫುಡ್ ಗೋಡನ್ ಬಂದತಲ್ಲ, ಆ ಗೋಡನ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ಬೇಕಂತ ಹೇಳಿವಿ. ಫುಡ್ ಅಂಡ್ ಸಿವಿಲ್ ಸಪ್ಲೈ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಹೊಸಪೇಟೆ ತಾಲೂಕು ಮಟ್ಟದಲ್ಲಿ ಯಾವ ಅಧಿಕಾರಿ ಇದಾನಲ್ಲ ಶಿರಸ್ದಾರು, ಅವ್ನು ರುದ್ರಪ್ಪ, ಅವ್ನ ಇನ್ನೊಬ್ಬನು ಯಾರು ಇನ್ಸ್ಪೆಕ್ಟ್ರು, ಅವ್ನು ಸಸ್ಪೆಂಡ್ ಮಾಡ್ರಿ ಅಂತ ಹೇಳಿವಿ. ಆ ಇದು ರೇಷನ್ ಅನ್ನ ನಾಗೇನಹಳ್ಳಿಯಲ್ಲಿ ಒಂದು ಆರ್.